ನಮಸ್ಕಾರ ವೀಕ್ಷಕರೇ, ಶ್ರೀ ಆದಿಶಕ್ತಿ ಶೈಕ್ಷಣಿಕ ಸಾಮಾಜಿಕ ಹಾಗೂ ಕಲಾ ಸಂಸ್ಥೆ ಮಾಧ್ಯಮ ಮಿತ್ರ ಬಳಗ ವತಿಯಿಂದ ಒಂದು ವಿಜೃಂಭಣೆ ಒಂದು ವೈಭವದ ಕಾರ್ಯಕ್ರಮವನ್ನು ತಾಯಿ ಸುಮತಿಶ್ರೀ ನವಲಿ ಹಿರೇಮಠ ರಂಗಭೂಮಿ ಕಲಾವಿದರು, ದಾನದಲ್ಲಿ ಕರ್ಣನಿಗಿಂತ ವಿಶೇಷವಾದ ಒಂದು ಹೆಸರು ತೆಗೆದುಕೊಂಡಂಥ ಕಲಿಯುಗದಲ್ಲಿ ವಿಶೇಷ ಮಾತು ಎಂಬುದಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನನಗಿಂತ ನಮ್ಮ ಪಕ್ಕದಲ್ಲಿರೋ ಕಲಾವಿದರು ಅವರ ಬಗ್ಗೆ ಸ್ಪಷ್ಟವಾಗಿ ನೇರವಾಗಿ ಎಲ್ಲ ಹೇಳ್ತಾರೆ. ಈ ಒಂದು ಕಾರ್ಯಕ್ರಮ ಒಂದು ವಿಶೇಷವಾದ ಕಾರ್ಯಕ್ರಮ. ಪ್ರಪ್ರಥಮ ಬಾರಿಗೆ ಪುಟ್ಟಣ್ಣ ಕಣಗಾಲ ಪ್ರಶಸ್ತಿ ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ಅವರ ಪ್ರಶಸ್ತಿ ಈ ಆದಿಶಕ್ತಿ ಒಂದು ಶೈಕ್ಷಣಿಕ ಸಾಮಾಜಿಕ ಕಲಾ ಸಂಸ್ಥೆ ವತಿಯಿಂದ ಪ್ರಪ್ರಥಮ ಬಾರಿಗೆ ಈ ಒಂದು ಪ್ರಶಸ್ತಿ ಕೊಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಗಣ್ಯಾತಿ ಗಣ್ಯರು, ಸಾಧಕರು, ವಿಶೇಷವಾದ ನಾಯಕರು, ಮಂತ್ರಿಗಳು ಪ್ರತಿಯೊಬ್ಬರು ಭಾಗವಹಿಸ್ತಾ ಇದ್ದಾರೆ ಮೈಸೂರಿನ Jaganmohan Palace. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿ ಅತಿಥಿಗಳಾಗಿ ಅದು ಶ್ರೀ ವೈದ್ಯನಾಥ್ ಬಿರಾದಾರ್ ಅವರು. ಯಾಕಂದ್ರೆ ನಿಮ್ಗೆಲ್ರಿಗೂ ಗೊತ್ತು, ತುಂಬಾ ಚಿರಪರಿಚಿತರು. ಯಾಕಂದ್ರೆ ಅವರು ಈಗಿನ ಒಂದು ನೋಡಿದ್ರೆ ನೀವು ಕಾಮಿಡಿಗಳ ಡಬಲ್ ಮೀನಿಂಗ್ ಅದು ಇದೆಲ್ಲ ಇರುತ್ತೆ. ಆದ್ರೆ ಅವರು ಒಂದು ಮಾತು ಮಾತಾಡಿದ್ರೆ ಅಷ್ಟು, ಯಾಕಂದ್ರೆ ದುಃಖದ ಹೃದಯ ಹರ್ಷಗೊಳ್ಳುತ್ತೆ ಅಂತ ಒಂದು ದೇವರು ಕೊಟ್ಟಂತ ವರ ಎಂಬುದಾಗಿ ನಮ್ಮ ಪಕ್ಕದಲ್ಲಿರೋ ಚಿತ್ರರಂಗ ನಾನು ನೇರವಾಗಿ ಹೇಳ್ತೀನಿ. ಯಾಕಂದ್ರೆ ಅಂಥ ವ್ಯಕ್ತಿ, ಸರಳತೆ ಇರುವ ವ್ಯಕ್ತಿ ಈ ಒಂದು ಕಾರ್ಯಕ್ರಮದ ಬಗ್ಗೆ ಸ್ಪಷ್ಟವಾಗಿ ಹೇಳ್ತಾರೆ. ಏನು ಈ ಕಾರ್ಯಕ್ರಮದ ವಿಶೇಷತೆ ಅವರಿಂದಾನೇ ನೀವು ಕೇಳ್ಬೋದು.
ಸುಮತಿ ಶ್ರೀ ಅಮ್ಮ ಅವರು ಸ್ವತಃ ಕಲಾವಿದರು, ಸಾಮಾಜಿಕ, ಐತಿಹಾಸಿಕ, ಪೌರಾಣಿಕ ಸಾಕಷ್ಟು ಉತ್ತರ ಕರ್ನಾಟಕದ ಸಾಕಷ್ಟು ಹೆಸರು ಮಾಡಿದ್ದಾರೆ. ಮತ್ತು ಅವ್ರ ದೇವಿ ಪಾತ್ರಕ್ಕಂತೂ ಸಾಕಷ್ಟು ನಮ್ಮ ಉತ್ತರ ಕರ್ನಾಟಕದ ಜನ ಎಲ್ಲರೂ ಮೆಚ್ಕೊಂಡು ಎಷ್ಟೋ ಜನ ಬಂದು ಖಾಲಿ ಬಿದ್ದಿದ್ದಾರೆ. ಆ ಥರ ಒಂದು ಉಚ್ಚಾರಣೆ ಪಾತ್ರ ಮಾಡೋದಾಗಲಿ ಅದು ಎಲ್ಲರಿಗೂ ಬರಲ್ಲ. ಅದು ರಂಗಭೂಮಿ ಹೇಗಿದೆ ಅಂದರೆ, ರಂಗಭೂಮಿಗೆ ಯಾರು ಮನಸ್ಸಿಟ್ಟು ಪಾತ್ರ ಮಾಡ್ತಾರೋ ಅವರಿಗೆ ಆ ನಟರಾಜ ಮತ್ತು ಸರಸ್ವತಿ ಆಶೀರ್ವಾದ ಮಾಡ್ತಾರೆ. ಹೀಗಾಗಿ ಇವತ್ತು ನಮ್ಮ ಆದಿಶಕ್ತಿ ಸಾಹಿತ್ಯ ಶೈಕ್ಷಣಿಕ ಮತ್ತು ಸಾಮಾಜಿಕ ವತಿಯಿಂದ ಒಂದು ಸಾಧನೆಗಾರ ಕಲಾವಿದರಿಗೆ ಗುರುತಿಸಿ, ಯಾಕಂದರೆ ತಾವು ಸ್ವತಃ ಕಲಾವಿದರಾಗಿ ಇನ್ನೊಬ್ಬರು ಕಲಾವಿದರ ಗುರುತಿಸಿ ಒಂದು ಪ್ರಶಸ್ತಿ ಕೊಡೋದಿದೆಯಲ್ಲ, ಅಷ್ಟು ಸುಲಭ ಅಲ್ಲ ಅದು. ಅದು ಯಾಕಂದ್ರೆ ಅದು ಮನದಾಳದ್ರೆ ಕಳಕಳಿ ಬೇಕು ಅದಕ್ಕೆ, ಇಲ್ಲಾಂದರೆ ಮಾಡೋಕ್ಕಾಗಲ್ಲ. ಹಾಗಾಗಿ ಇವತ್ತು ನನಗೆ ಒಂದು ಪ್ರಶಸ್ತಿಗೆ ಒಂದು ತಾವು ಬರಬೇಕಂತ ನನಗೊಂದು ಏನು ಪ್ರಶಸ್ತಿಗೆ ಒಂದು ಆಯ್ಕೆ ಮಾಡಿದ್ದಾರೆ, ಅವರೆಲ್ಲರಿಗೂ ನನ್ನ ತುಂಬ ತುಂಬ ಧನ್ಯವಾದಗಳು.
ಸರ್, ಅದೇ ರೀತಿ ಮೈಸೂರಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಮೈಸೂರಿನ ನಿಮ್ಮ ಅಭಿಮಾನಿಗಳು ಹೆಚ್ಚಾಗಿದ್ದಾರೆ. ನಿಮ್ಮ ಅಭಿಮಾನಿಗಳ ಒಂದು ಕರೆಯೋಲೆ ಇನ್ವೈಟ್ ಮಾಡಿ ಸರ್, ಯಾವ ರೀತಿ ನೀವು?
ತಾವೆಲ್ಲರೂ ಎಷ್ಟು ಜನ ನಮ್ಮ ಕರ್ನಾಟಕದ ಅಭಿಮಾನಿಗಳಿದ್ದಾರೋ ಎಲ್ಲರೂ ತಾವು Jaganmohan Palace ಮೈಸೂರಿಗೆ ಬರಬೇಕು, ಕಲಾವಿದರಿಗೆ ಪ್ರೋತ್ಸಾಹ ಕೊಡಬೇಕು. ಯಾಕಂದರೆ ಇಷ್ಟು ದಿನ ತಾವೆಲ್ಲರೂ ಬೆಳೆಸಿದ್ರಿ, ರಂಗಭೂಮಿ ಕಲಾವಿದರಿಗೂ ಬೆಳೆಸಿದ್ರಿ, ಚಲನಚಿತ್ರ ಕಲಾವಿದರು ಬೆಳೆಸಿದ್ರಿ. ತಾವೆಲ್ಲ ಬಂದರೆ ಮಾತ್ರ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ದಯವಿಟ್ಟು ತಾವು ಎಲ್ಲೇ ಇದ್ದರೂ ಕೂಡ ಅವತ್ತೊಂದು ದಿವಸ ತಮ್ಮ ಕೆಲಸವನ್ನು ಬದಿಗಿಟ್ಟು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕಂತೇಳಿ ತಮ್ಮಲ್ಲಿ ನನ್ನ ಕಳಕಳಿಯ ಮನವಿ.
ಕರಿ ಜಲ್ದಿ ಜನಕ್ಕೆ.
ಎಲ್ಲರೂ ತಾವು ಮೈಸೂರಿಗೆ ಬರಬೇಕು, ಕಾರ್ಯಕ್ರಮ ನೋಡಬೇಕು. ಯಾಕಂದರೆ ನೀವಿದ್ರೆ ನಾವು, ಪ್ರೇಕ್ಷಕ ಇಲ್ಲಾಂದರೆ ಕಲಾವಿದ ಇಲ್ಲ. ದಯವಿಟ್ಟು ತಾವೆಲ್ಲರೂ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಕಳಕಳಿ ಮನವಿ, ತಾವೆಲ್ಲರೂ ದಯವಿಟ್ಟು ಮೈಸೂರಿಗೆ ಬಂದು ಈ ಕಾರ್ಯಕ್ರಮ ಸಕ್ಸಸ್ ಮಾಡಬೇಕಾಗಿ ತಮ್ಮಲ್ಲಿ ನನ್ನ ಕಳಕಳಿಯ ವಿನಂತಿ.
ನೀನು ಬರೋದು ಹೇಳು ಹೇಳು.
ಅಲ್ಲ,
ಇಲ್ಲ ಇಲ್ಲ, ಹೇಳಿದ್ರೆ ಹೇಳಿದ್ರೆ ಬಿಡಿ ಬಿಡಿ.
ಇಲ್ಲ, ಹಂಗಲ್ಲ,
ಸಾಕು ಸಾಕು.
ಈಗ ಇಲ್ಲ, ಅದು
ಕಾಮಿಡಿಲಿ ಹೇಳು ನೀನು.
ಹಾಂ ಹಾಂ
ನಿಮ್ದು ಏನು ಡೈಲಾಗ್
ಇರಿ ಇರಿ, ಒಂದು ನಿಮಿಷ, ಒಂದು
ಈಗ ನೋಡಿ,
ಹೇಳು.
ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಹಾಂ ನೋಡಿ, ತಾವೆಲ್ಲರೂ ನನಗೆಲ್ಲರೂ ಬೆಳೆಸಿದ್ರ, ಸಿನಿಮಾದಲ್ಲೂ ಬೆಳೆಸಿದ್ರ, ರಂಗಭೂಮಿಯಲ್ಲಿ ಬೆಳೆಸಿದ್ರ.
ಹ್ಞೂ.
ನಾನು ಬರ್ತಾ ಇದ್ದೀನಿ, ತಾವು ಬರಬೇಕು. ತಾವು ಬಂದರೆ ನಮಗೊಂದು ಕಳೆ, ತಾವು ಬರಲಿಲ್ಲ ಅಂದರೆ ನಮಗೆ ಕಳೆ ಇಲ್ಲ. ಹಾಗಾಗಿ ತಾವೆಲ್ಲರೂ ದಯವಿಟ್ಟು ಬರಬೇಕು ಅವತ್ತು. ಇಷ್ಟೇ ನನ್ನ ವಿನಂತಿ.
ಫೋಟೋ ತಗೊಳ್ಳಿ.
ಕಾಮಿಡಿ ಒಳಗೆ ಹೇಳು.
ತಮಗೆ ಒಂದು ನಾನು ಸಿಂಬಾಲಿಕ್ ಕೊಡ್ತೀನಿ, ಪಾತ್ರದ ಸಿಂಬಾಲಿಕ್ಕು.
ಇಲ್ಲ, ಅದು ವಿಡಿಯೋ ಮಾಡ್ತಾ ಇಲ್ಲ, ಒಂದು ನಿಮಿಷ, ಫೋಟೋ ತೊಗೊತಾ ಇದ್ದೇನೆ.
ನಮಸ್
ಹಾಂ, ಒಂದು ನಿಮಿಷ. ಹ್ಞೂ, ಹೇಳಿ ಸರ್.
ನಾನು ಯಾರು ತಮ್ಮ ನಾನು ಯಾರು ಅಂತ ತಮಗೆ ಗೊತ್ತಾಗಿದೆ. ಒಂದು ಸಿಂಬಾಲಿಕ್ ಕೊಡ್ತೀನಿ, ತಮ್ಗೆ ಗೊತ್ತಾಗತ್ತೆ. ನಮಸ್ಕಾರ ಸಾರ್, ಚೆನ್ನಾಗಿದ್ದೀರಾ? ನೀವೆಲ್ಲರೂ ಕಾರ್ಯಕ್ರಮಕ್ಕೆ ಬಂದರೆ ಮಾತ್ರ ನಾವು ಚೆನ್ನಾಗಿರ್ತೀವಿ, ಇಲ್ಲಾಂದ್ರೆ ಇಲ್ಲ. ಏಯ್ ಮುಸ್ತಪ್ಪ, ನಮ್ಮ ಅಪ್ಪನ ಫೋಟೋ ಕೊಡಬೇಕು, ಇಲ್ಲಾಂದ್ರೆ ನೀನು ಕಚ್ಚ ಕಲಿಸ್ಬಿಡ್ತೀನಿ. ನೀವು ಕಾರ್ಯಕ್ರಮ ನೋಡಲಿಕ್ಕೇ ಬೇಕು. ದಯವಿಟ್ಟು ಮತ್ತೊಮ್ಮೆ ನನ್ನ ಕಳಕಳಿ ಮನವಿ, ದಯವಿಟ್ಟು ತಾವು ಬರಬೇಕು.